ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ವೈಲ್ಡ್ ಕಾರ್ಡ್ ವರ್ಸಸ್ ಗಿಲ್ಲಿ ಅಂದ್ಬಿಟ್ಟು ಇಲ್ಲಿ ರಜತ್ ಮತ್ತೆ ಚೈತ್ರ ಅವರು ಗಿಲ್ಲಿ ವಿರುದ್ಧ ಗಿಲ್ಲಿ ಅವ್ರ ಮನೆಗೆ ಫೋನ್ ಮಾಡಿ ಮಾತಾಡತ್ತಾರ. ಅಂಡ್ ಗಿಲ್ಲಿ ಅವ್ರು ಅವ್ರಿಗೆ ಕೌಂಟರ್ ಕೊಡ್ತಾರೆ ಸಹ ಪ್ರೋಮೋದಲ್ಲಿ ನಮ್ಗೆ ಕಾಣ ಸಿಗ್ತಾ ಇದೆ. ನಿಮಗೇನ್ ಅನ್ಸ್ತಾ ಇದೆ ಗೈಸ್? ನಿನ್ನೆ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಕನ್ಫರ್ಮ್ ಆದ್ರು ರಜತ್ ಅವರು ಮತ್ತೆ ಚೈತ್ರ ಅವರು. ಅದ್ರ ಕುರಿತಾಗಿ ಈಗಾಗಲೇ ನಾನು ಒಂದು ವಾರದ ಮುಂಚೆ ನಿಮ್ಗೆ ಇನ್ಫಾರ್ಮೇಶನ್ ನೀಡಿದ್ದೆ. ಅಂಡ್ ಈ ಒಂದು ಬಿಗ್ ಬಾಸ್ ಮನೆಗೆ ಎಕ್ಸ್ ಕಂಟೆಸ್ಟೆಂಟ್ ಬರೋದು ಅಷ್ಟರ ಮಟ್ಟಿಗೆ ನನಗೆ ಇಷ್ಟ ಆಗಿಲ್ಲ ಅಂತ ಸಹ ನಾನು ಹೇಳಿದ್ದೆ. ಈಗ ರಜತ್ ಮತ್ತೆ ಚೈತ್ರ ಅವರ ಒಂದು ಏನ್ ವೈಲ್ಡ್ ಕಾರ್ಡ್ ಎಂಟ್ರಿ ಇದೆ, ಕನ್ಫರ್ಮ್ ಆಗಿದೆ. ಈ ಒಂದು ಆಟದ ಮೇಲೆ ಅವ್ರ ಕಡೆಯಿಂದ ಯಾವ ತರ ಇಂಪ್ಯಾಕ್ಟ್ ಇರುತ್ತೆ ಅಂತ ನೋಡ್ಬೇಕಾಗುತ್ತೆ. ಅಂಡ್ ಎಲ್ಲ ಒಂದ್ ಕಡೆ ನಾವು ಕೇವಲ ಬಿಗ್ ಬಾಸ್ ನೋಡೋಂತ ಅಭಿಮಾನಿಗಳಂತ ನೋಡಿದ್ರೆ ನಮ್ಗೆ ಎಂಟರ್ಟೈನ್ಮೆಂಟ್ ಬೇಕು. ಬಿಗ್ ಬಾಸ್ ಎಪಿಸೋಡ್ ಅನ್ನೋದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರ್ಬೇಕು. ಸೊ ಒಂದು ವಿಚಾರದಲ್ಲಿ ಈಗಾಗಲೇ ಅರವತ್ತು ದಿನಗಳ ಆಟ ನೋಡ್ಕೊಂಡ್ ಬಂದಿರುವಂತ ರಜತ್ ಅವರು ಮತ್ತೆ ಚೈತ್ರ ಅವರು ಏನಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ ಯಾರು ಹೊರಗಡೆ ಸೌಂಡ್ ಮಾಡ್ತಾ ಇದಾರೆ, ಅವ್ರ ಮೇಲೆ ಟಾರ್ಗೆಟ್ ಮಾಡ್ತಾರೆ. ಸೊ ಅವ್ರ ಮೇಲೆನೆ ಹೋಗ್ತಾರೆ. ಸೊ ಆ ಒಂದು ವಿಚಾರದಲ್ಲಿ ಈಗ ನಮ್ಗೆ ಬುನಾದಿ ತರ ಒಂಥರ ಆ, ಮ- ಅಡಪಾಯಿ ತರ ಇಲ್ಲಿ ಕಾಣಿಸ್ತಾ ಇದೆ. ಕಿಚ್ಚನ ಪಂಚಾಯತಿಯಲ್ಲಿ ಪ್ರಾರಂಭ ಆಗಿದೆ ಅಂತಾನೆ ಹೇಳ್ಬೋದು. ಮೊದಲಿಗೆ ಇಲ್ಲಿ ಪ್ರೋಮೋದಲ್ಲಿ ಏನೆಲ್ಲ ಇದೆ, ಯಾರು ಯಾವ ತರ ಮಾತಾಡ್ತಾ ಇದ್ದಾರೆ ಅಂತ ಮಾತಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಮೊದಲಿಗೆ ಇಲ್ಲಿ ಪ್ರೋಮೋ ಪ್ರಾರಂಭ ಆಗ್ತಾನೆ. ಸುದೀಪ್ ಸರ್ ರಜತ್ಗೆ ಕರೀತಾ ಇದ್ದಾರೆ. ರಜತ್ ಅವರೇ, ನೀವು ಬನ್ನಿ, ಗಿಲ್ಲಿ ಅವರ ಮನೆಗೆ ಫೋನ್ ಮಾಡಿ ಏನ್ ಹೇಳ್ಬೇಕು ಹೇಳಿ ಅಂದ್ಬಿಟ್ಟು ಒಂದು ಟಾಸ್ಕ್ ನ ನೀಡ್ತಾ ಇದ್ದಾರೆ. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ರಜತ್ ಅವ್ರು ಅಲ್ಲಿರುವಂತ ಟೆಲಿಫೋನ್ ಬೂತ್ ನ ಕಿವಿಯಲ್ಲಿ ಇಟ್ಕೊಂಡು, ಆಕ್ಚುಲಿ ರಿಯಲ್ ಆಗಿ ಫೋನ್ ಮಾಡಿರಲ್ಲ, ಅವ್ರ ಮನೆಗೆ ಏನ್ ಹೇಳ್ಬೇಕು ಇಲ್ಲ ಗಿಲ್ಲಿ ಏನ್ ಕೌಂಟರ್ ಕೊಡ್ಬೇಕು ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ. ಅದೇನಪ್ಪಾ ಅಂದ್ರೆ, ಏನಕ್ಕ ಆಟ ಆಡೋದ್ರೆ ಬರೀ ಮಾತು ಬರೀ ಮಾತು ಅಷ್ಟೇ, ಆಟ ಯಾವಾಗ್ಲೂ ಆಡ್ತೀಯ, ಆಟ ಆಡೋ ಫಸ್ಟ್ ಅನ್ನೋ ತರ ಇಲ್ಲಿ ಕೌಂಟರ್ ಕೊಡ್ತಾ ಇದಾರೆ. ನಿನ್ನೆ ನಡೆದಂತ ಕಿಚ್ಚನ ಪಂಚಾಯತ್ ನಾವು ನೋಡಿದೀವಿ, ಸುದೀಪ್ ಸರ್ ಸ್ವಲ್ಪ ಯಾ- ಏನು ಆ, ಗಿಲ್ಲಿ ಅವ್ರಿಗೆ ಸ್ವಲ್ಪ ಎಲಿವೇಶನ್ ಕೊಟ್ರು ಅಂತಾನೆ ಹೇಳ್ಬೋದು. ನೀವು ಇಲ್ಲಿವರೆಗೂ ಬೆಳೆದಿರೋದೇ ನಿಮ್ ನಾಲ್ಗೆಯಿಂದ, ಸೊ ನಾಲ್ಗೆ ವಿಚಾರದಲ್ಲಿ ನೀವು ಹುಷಾರಾಗಿರಿ ಅನ್ನೋ ತರ ಮಾತಾಡಿದ್ರು. ಅವ್ರು ನಿಮ್ ನಾಲ್ಗೆ ಚೆನ್ನಾಗಿ ಮಾತಾಡ್ತಾರೆ, ನೀವು ಬಿಗ್ ಬಾಸ್ ಗೇಮ್ ನಲ್ಲೂ ಸಹ ಇರೋದು ಅನ್ನೋ ತರನೇ ಹೇಳಿದ್ರು. ಸೊ ಒಂದು ವಿಚಾರವಾಗಿ ಮಾತಿನಲ್ಲಿ ಸೈಲೆಂಟ್ ಮಾಡಿ ಆಟದಲ್ಲಿ ಕರೆಸ್ಕೊಂಡು ಆಟದಲ್ಲಿ ಸ್ವಲ್ಪ ವೀಕ್ ಮಾಡೋಣ ಇಲ್ಲಿ ಗಿಲ್ಲಿ ಅವ್ರನ್ನ ಅನ್ನೋ ತರ ಇಲ್ಲಿ ರಜತ್ ಅವ್ರು ಮಾತಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಸೊ ಒಂದು ವಿಚಾರದಲ್ಲಿ ಯಾವಾಗ ನೋಡು ಬರೀ ಮಾತು ಮಾತು ಅಷ್ಟೇ ಅಲ್ಲೋ, ಯಾವಾಗ ಆಟ ಆಡ್ತೀಯ ಅನ್ನೋ ತರ ಇಲ್ಲಿ ಕೌಂಟರ್ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ. ಸೊ ಅದಕ್ಕೆ ಇಲ್ಲಿ ಗಿಲ್ಲಿ ಅವ್ರು ಕೌಂಟರ್ ಕೊಡ್ತಾ ಇದಾರೆ. ರಜತ್ ಅವರ ಮನೆಗೆ ಫೋನ್ ಮಾಡೋ ತರ, ಇಲ್ಲಾಂದ್ರೆ ಗಿಲ್ಲಿ ಅವರ ಮನೆ ಹತ್ರನೇ ಉತ್ತರವಾಗಿ ಕೊಡೋ ತರ ಇಲ್ಲಿ ಕೌಂಟರ್ ಕೊಡ್ತಾ ಇದಾರೆ. ಅದೇನಪ್ಪ ಅಂದ್ರೆ, ಬರ್ಬೇಕಾದ್ರೆ ಮಾಸ್ ಆಗಿ ಬಂದ್ರು, ಬಟ್ ಈಗ ತುಸ್ಸಾಗ್ಬಿಟ್ಟಿದ್ದಾರೆ. ಏನು ಆಟದಲ್ಲಿ ತೋರಿಸ್ತೀನಿ, ಆಟದಲ್ಲಿ ತೋರಿಸ್ತೀನಿ ಅಂತ, ನಾನು ಸಹ ಆಟದಲ್ಲೇ ತೋರಿಸ್ತೀನಿ ಅಂದ್ಬಿಟ್ಟು ಇಲ್ಲಿ ಕೌಂಟರ್ ಕೊಡ್ತಾ ಇದಾರೆ ರಜತ್ ಅವ್ರಿಗೆ. ಅಂಡ್ ರಜತ್ ಅವರ ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಚೇಂಜ್ ಆಗ್ತಾ ಇದೆ ಪ್ರೋಮೋದಲ್ಲಿ. ನನಗೆ ಕೌಂಟರ್ ಕೊಡ್ತೀಯ ನೀನು ಅನ್ನೋ ತರ ಇಲ್ಲಿ ಫೇಶಿಯಲ್ ಎಕ್ಸ್ಪ್ರೆಷನ್ ಕಾಣಿಸ್ತಾ ಇದೆ. ಅಂಡ್ ಈಗಾಗಲೇ ನಮ್ಗೆಲ್ಲರಿಗೂ ಗೊತ್ತು, ರಜತ್ ಅವರು ಸಿಕ್ಕಾಪಟ್ಟೆ ರಿಯಾಲಿಟಿ ಶೋಸ್ ನಲ್ಲೆಲ್ಲ ಆಡಿದ್ದಾರೆ, ಕಳೆದ ಒಂದು ಸೀಸನ್ ಸಹ ಆಡಿದ್ದಾರೆ. ಸೊ ಸಿಕ್ಕಾಪಟ್ಟೆ ಮಾಸ್ಟರ್ ಮೈಂಡ್ ಇರ್ತಾರೆ. ಈ ಒಂದು ಸೀಸನ್ ಅಲ್ಲಿ ಗಿಲ್ಲಿ ವಿರುದ್ಧವಾಗಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ತಾರೆ ಮುಂದಿನ ದಿನಗಳಲ್ಲಿ ಅಂತಾನೆ ಹೇಳ್ಬೋದು. ಅಂಡ್ ಬಿಗ್ ಬಾಸ್ ಕಡೆಯಿಂದ ಎಕ್ಸ್ಪೆಕ್ಟ್ the unexpected twist ಸಹ ಒಂದು ಇರುತ್ತೆ ಅಂತ ಹೇಳಿದರೆ, ಏನ್ ಟ್ವಿಸ್ಟ್ ಇರೋದಂತ ನೋಡ್ಬೇಕಾಗುತ್ತೆ. ಸೊ ಒಂದು ವಿಚಾರದಲ್ಲಿ ನಾಳೆ ನಾಮಿನೇಷನ್ ಸಹ ಇರೋದ್ರಿಂದ ಮಂಡೇ ಎಪಿಸೋಡ್ ನಲ್ಲಿ ರಜತ್ ವರ್ಸಸ್ ಗಿಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರುತ್ತೆ ನಾಳೆ ಒಂದು ಎಪಿಸೋಡ್ ನಲ್ಲಿ ಅಂತ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು. ನಮಗೇನಪ್ಪಾ ಅಂದ್ರೆ, ಯಾವ್ದೋ ಒಂದು ವ್ಯಕ್ತಿನ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ ಅವ್ರನ್ನ ನೆಗೆಟಿವ್ ಮಾಡೋದು ಬಿಟ್ಬಿಟ್ಟು, ಇಬ್ರು ಪರವಾಗಿ ಯಾರು ಗುಡ್ ಇದ್ರೆ ಯಾರು ಗುಡ್ಡು, ಯಾರು ನೆಗೆಟಿವ್ ಇದ್ರೆ ಯಾರು ನೆಗೆಟಿವ್ ಅಂತ ಬಿಗ್ ಬಾಸ್ ಅವ್ರು ತೋರ್ಸ್ಕೊಂಡು ಇಬ್ರು ಕಡೆಯಿಂದ ಹೋದ್ರೆ ಕರೆಕ್ಟ್ ಆಗಿರುತ್ತೆ. ನಮಗೇನ್ ಬೇಕಾದ್ರೆ ಎಂಟರ್ಟೈನ್ಮೆಂಟ್ ಬೇಕು ಅಷ್ಟೇನೆ.
ಫೈನಲ್ ಆಗಿ ಯಾರ ವ್ಯಕ್ತಿತ್ವ ತುಂಬಾ ಚೆನ್ನಾಗಿರುತ್ತೆ, ಯಾರ ಒಂದು ಆಟ ಚೆನ್ನಾಗಿರುತ್ತೆ ಅವರೇ ವಿನ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ವಿಚಾರದಲ್ಲಿ ಗಿಲ್ಲಿ ಸರಿಯಾಗಿ ಕೌಂಟರ್ ಕೊಡ್ತಾ ಇದಾರೆ ಇಲ್ಲಿ ರಜತ್ ಅವ್ರಿಗೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಯಾರಾದ್ರೂ ರಜತ್ ಅವ್ರಿಗೆ ಸರಿಯಾದಂತ ಮಾತಿನ ಮೂಲಕನೇ ಕೌಂಟರ್ ಕೊಡ್ತಾರೆ ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿನೇ. ಹೌದು, ಈ ಒಂದು ವಾರ ಅತಿಥಿಗಳಾಗಿ ಬಂದಂತ ಕಂಟೆಸ್ಟೆಂಟ್ ಗಳು ಬೇಕು ಅಂತಾನೆ ಗಿಲ್ಲಿನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ರಿಂದ ಸ್ವಲ್ಪ ಸೈಲೆಂಟ್ ಆಗಿದ್ರು ಅಂತಾನೆ ಹೇಳ್ಬೋದು. ಅಂಡ್ ಇದ್ರ ಕುರಿತಾಗಿ ನಾವು ಮಾತಾಡ್ಸೋ ಮಾತಾಡಿದೀವಿ. ನಿನ್ನೆ ಕಿಚ್ಚನ ಪಂಚಾಯತಿ ನಾವೇನು ಬೇಕು ಅಂತ ಟಾರ್ಗೆಟ್ ಮಾಡಿ ಮಾತಾಡ್ಲಿಲ್ಲ, ಕೇವಲ ನಾವು ಟಾಸ್ಕ್ ನಲ್ಲಿ ಇದ್ವಿ ಅಂತ ಹೇಳಿದ್ರು ಸಹ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿ ಅವ್ರು ಹೋಗ್ತಾ ಇದ್ದಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ಇರ್ತಾರೆ. ಬಿಗ್ ಬಾಸ್ ಅವ್ರು ಸಹ ನೀವು ವೈಲ್ಡ್ ಕಾರ್ಡ್ ಎಂಟ್ರೀಸ್ ಅಂತ ಈಗಾಗಲೇ ಹೇಳಿರ್ತಾರೆ. ಅವ್ರ ಜೊತೆಲಿ ಸ್ನೇಹಿತರಾಗಿ ಬಂದಂತ ಕಂಟೆಸ್ಟೆಂಟ್ ಗಳು ಸಹ ಇವರು ವೈಲ್ಡ್ ಕಾರ್ಡ್ ಎಂಟ್ರೀಸ್ ಅಂತ ಗೊತ್ತಿರುತ್ತೆ. ಸೊ ಒಬ್ರ ಅವರೊಬ್ಬ ಫ್ರೆಂಡ್ ಆಗಿರ್ಬೋದು, ಇಲ್ಲ ಆ ಒಬ್ಬ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಬೇಕು, ಇಲ್ಲಾಂದ್ರೆ ಅವ್ರ ಎದುರಾಳಿ ಕಂಟೆಸ್ಟೆಂಟ್ ಸ್ವಲ್ಪ ಕೆಳಗಡೆ ಬೀಳಿಸ್ಬೇಕು ಅಂದ್ರೆ ಈಗ ಎಲ್ಲಾರ್ಗೂ ಗೊತ್ತು, ಅವ್ರಿಗೂ ಸಹ ಗೊತ್ತು. ಅವರು ಸಹ ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ ಹೇಳ್ಬಿಟ್ಟೆ ಹೋಗಿದ್ದಾರೆ, ಗಿಲ್ಲಿ ಸ್ವಲ್ಪ ಟಾಪ್ ಅಲ್ಲಿ ಕಾಣಿಸ್ತಾ ಇದ್ದಾನೆ ಇದುವರೆಗೂ ನಡೆದಿರುವಂತ ಶೋ ಅಲ್ಲಿ ಅಂತ. ಸೊ ಆ ಒಂದು ವಿಚಾರದಲ್ಲಿ ಗಿಲ್ಲಿನ ಎಲ್ಲಿ ನೆಗೆಟಿವ್ ಮಾಡ್ಬೋದು, ಗಿಲ್ಲಿನ ಸ್ವಲ್ಪ ಡೌನ್ ಮಾಡಿದ್ರೆ ನಾವು ವೈಲ್ಡ್ ಕಾರ್ಡ್ ಎಂಟ್ರೀಸ್ ಹೋಗಿ ನಮ್ಮ ಆಟವನ್ನು ಚೆನ್ನಾಗಿ ಆಡ್ಬೋದು, ಇಲ್ಲ ನಾವು ನಂಬರ್ ಒನ್ ಪೊಸಿಷನ್ ಬರ್ಬೋದು ಅಂತ ಅವ್ರಿಗೆ ಸಿಕ್ಕಾಪಟ್ಟೆ ಪ್ಲಾನಿಂಗ್ ಮೈಂಡ್ ಗೇಮ್ ಇದ್ದೇ ಇರುತ್ತೆ. ಯಾಕಂದ್ರೆ ಅರವತ್ತು ದಿನಗಳ ಆಟ ನೋಡ್ಕೊಂಡು ಹೋಗಿರ್ತಾರೆ, ಪ್ರತಿಯೊಂದನು ಎಪಿಸೋಡ್ ನೋಡಿರ್ತಾರೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡ್ತಾರೆ, ಯಾರು ಎಲ್ಲಿ ಟ್ರಿಗರ್ ಆಗ್ಬೋದು, ಯಾರನ್ನ ಹೆಂಗೆ ನೆಗೆಟಿವ್ ಮಾಡ್ಬೋದು ಅಂತ ಪ್ರತಿಯೊಬ್ಬರು ಸಹ ಥಿಂಕ್ ಮಾಡ್ಕೊಂಡು ಹೋಗ್ತಾರೆ. ಅದು ಕೇವಲ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಹೋಗಿರೋಂಥ ರಜತ್ ಅಥವಾ ಚೈತ್ರ ಅಷ್ಟೇ ಅಲ್ಲ, ಯಾರೇ ಹೋಗ್ಲಿ ಬಿಗ್ ಬಾಸ್ ನೋಡ್ತಾರೆ ಅಂತ ಯಾರೇ ಹೋದ್ರು ಸಹ ಅವ್ರದ್ದಾದಂತ ಗೇಮ್ ಪ್ಲಾನ್ ಇಟ್ಕೊಂಡೇ ಹೋಗಿರ್ತಾರೆ. ಯಾರನ್ನ ಎಲ್ಲಿ ಡೌನ್ ಮಾಡ್ಬೇಕು, ಈಗಾಗಲೇ ಯಾರು ಹೊರಗಡೆ ನೇಮ್ ಮಾಡಿದಾರೆ ಅವ್ರನ್ನ ಯಾವ ತರ ಕೆಳಗಡೆ ಎಳ್ಕೊಂಡ್ ಬರ್ಬೇಕು ಅಂತ. ಸೊ ಆ ಒಂದು ವಿಚಾರದಲ್ಲಿ ಇವ್ರು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿದ್ರು ಕಳೆದ ವಾರ ಅಂತ ಹೇಳ್ಬೋದು. ಸೊ ಇದು ಈಗ ನಮ್ಗೆ ಇಲ್ಲಿ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ, ಇವರ ಒಂದು ಟಾರ್ಗೆಟ್ ಗಿಲ್ಲಿಯನ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ಬಿಗ್ ಬಾಸ್ ಅಲ್ಲಿ ಏನಪ್ಪಾ ಅಂದ್ರೆ ಯಾರು ಸಹ ಕೆಟ್ಟವರೆಲ್ಲ, ಆ ಒಂದು ಸಿನ್ನ ಸನ್ನಿವೇಶಗಳನ್ನಾಗಿರ್ಬೋದು, ಆ ಒಂದು ಪರಿಸ್ಥಿತಿನ ಬಿಗ್ ಬಾಸ್ ಅವರು ಕ್ರಿಯೇಟ್ ಮಾಡ್ತಾರೆ ಅಂತ ಹೇಳ್ಬೋದು. ಈಗ ಸಂಡೇ ಅಂದ್ರೆ ಫಂಡೆ ಅಂತಾರೆ, ಬಟ್ ಇಲ್ಲಿ ಗಿಲ್ಲಿ ವರ್ಸಸ್ ರಜತ್ ಮತ್ತೆ ಚೈತ್ರ ಅವರು ಒಂದು ಅಲ್ಲೇನೆ ಪ್ರಾರಂಭ ಆಗೋದಕ್ಕೆ ಇಲ್ಲ ಬುನಾದಿ ಬೀಳೋದಕ್ಕೆ ಇಲ್ಲಿ ಟಾಸ್ಕ್ ಒಂದು ಕಾರಣ ಆಗಿರ್ಬೋದಲ್ಲ, ಆ ತರ ಬಿಗ್ ಬಾಸ್ ಅವ್ರನ್ನ ಕ್ರಿಯೇಟ್ ಮಾಡ್ತಾರೆ ಬಿಗ್ ಬಾಸ್ ಮನೆಯಲ್ಲಿ. ಅದಕ್ಕೆ ಸ್ವಲ್ಪ ಬೆಂಕಿಗೆ ತುಪ್ಪ ಸುರಿಯಕ್ ಪ್ರಾರಂಭ ಮಾಡ್ತಾರೆ ಅಂತ ಹೇಳ್ಬೋದು. ನಾಳಿನ ಎಪಿಸೋಡ್ ಇಂದ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ಚೈತ್ರ ಅವ್ರು ಬಂದಿದ್ದಾರೆ. ಚೈತ್ರ ಅವ್ರು ಗಿಲ್ಲಿ ಅವ್ರ ಮನೆಗೆ ಫೋನ್ ಮಾಡೋ ತರ ಏನ್ ಮಾತಾಡ್ತಾ ಅಂದ್ರೆ, ನಾಲ್ಕು ದಿನಗಳಿಂದ ತುಂಬಾ ಸೈಲೆಂಟ್ ಆಗ್ಬಿಟ್ಟಿದ್ದಾನೆ, ಏನ್ ಮಾತಾಡ್ಬೇಕು ಬೇಡ ಅನ್ನೋ ತರ ಅಂತ ಹೇಳ್ತಾ ಇದಾರೆ. ಸೊ ಆ ಒಂದು ವಿಚಾರಕ್ಕೆ ಗಿಲ್ಲಿ ಕಡೆಯಿಂದ ಸರಿಯಾಗಿರೋಂತ ಕೌಂಟರ್ ಬಂದಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಲೆವೆಲ್ ಕೌಂಟರ್ ಅಂತ ಹೇಳ್ಬೋದು. ಸುದೀಪ್ ಸರ್ ಸಹ ನಗೋ ರೇಂಜ್ಗೆ ಕೌಂಟರ್ ಬಂದಿದೆ. ಅದೇನಪ್ಪಾ ಅಂದ್ರೆ, ಇಲ್ಲ ಇಲ್ಲ ಮಾತಾಡಕ್ಕೆ ಭಯ ಆಗಿ ನಾನು ಮಾತಾಡ್ತಾ ಇಲ್ಲ, ನಾನೆಲ್ಲಿ ಮಾತಾಡ್ಬಿಟ್ರೆ ಇಲ್ಲ ನಾನೆಲ್ಲಿ ಜೋರ್ ಜೋರಾಗಿ ಪಂಚಸ್ ಹಾಕ್ಬಿಟ್ರೆ ನಿಮ್ ಮೇಲೆ ನೀವು ಮನೆ ಬಿಟ್ಟು ಹೋಗ್ಬಿಡ್ತೀರೋ ಅನ್ನೋ ಇದಕ್ಕೆ ಸುಮ್ನೆ ಇದೀನಿ ಅಷ್ಟೇ ಅನ್ನೋ ತರ ಇಲ್ಲಿ ಗಿಲ್ಲಿ ಅವ್ರು ಉತ್ತರ ಕೊಡ್ತಾ ಇದಾರೆ, ಕೌಂಟರ್ ಕೊಡ್ತಾ ಇದಾರೆ. ಅಲ್ಲಿ ಜನಗಳಿಂದ ಕ್ಲಾಪ್ಸ್ ಬರ್ತಾ ಇರೋದಾಗಿರಿ, ಸುದೀಪ್ ಸರ್ ಕಡೆಯಿಂದ ಸ್ಮೈಲ್ ಬರ್ತಾ ಇರೋದು ನಮ್ಗೆ ಪ್ರೋಮೋನಲ್ಲಿ ಹೈಲೈಟ್ ಕಾಣ ಸಿಗ್ತಾ ಇದೆ. ಅಂಡ್ ಪ್ರೋಮೋದ ಕೊನೆಯಲ್ಲಿ ನಮ್ಗೆ ರಜತ್ ಅವ್ರ ಎಕ್ಸ್ಪ್ರೆಷನ್ ಆಗಿರ್ಬೋದು, ಗಿಲ್ಲಿ ಅವ್ರ ಎಕ್ಸ್ಪ್ರೆಷನ್ ಆಗಿರ್ಬೋದು ಕಾಣ ಸಿಗ್ತಾ ಇದೆ. ಸೊ ಆ ಒಂದು ವಿಚಾರದಲ್ಲಿ ಪ್ರೋಮೋದಲ್ಲಿ ಇರುವಂತ ಚರ್ಚೆಗಳಾಗಿರ್ಬೋದು, ಮಾತುಗಳಾಗಿರ್ಬೋದು, ಇದು ನಿಮ್ಮ ಪ್ರಕಾರ ನಿಮ್ಗೇನ್ ಅನಿಸುತ್ತೆ? ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕೇವಲ ಮಾತಿನ ಮೂಲಕನೇ ಆಟ ಆಡ್ತಾ ಇದಾರೆ, ಗೇಮ್ ಆಡ್ತಾ ಇಲ್ಲ ಅಂತ ನಿಮ್ಗೆ ಅನ್ಸುತ್ತಾ? ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಗೇಮ್ ನಲ್ಲೂ ಸಹ ಅವರ ಒಂದು ಎಫರ್ಟ್ ಕಾಣಿಸ್ತಾ ಇದೆ. ಬಟ್ ಏನಪ್ಪಾ ಅಂದ್ರೆ ಗೇಮ್ ನ ವಿಚಾರದಲ್ಲಿ ಸಹ ಕಾಮಿಡಿ ಮಾಡಕ್ ಹೋಗ್ತಾ ಇರ್ತಾರೆ ತುಂಬಾ, ಅದನ್ನು ಸಹ ಸ್ವಲ್ಪ ಫನ್ ಮಾಡೋದ್ರಿಂದ ಜನಗಳಿಗೆ ಗೇಮ್ ನ ವಿಚಾರದಲ್ಲಿ ಗಿಲ್ಲಿ ಆಡ್ತಾ ಇಲ್ಲ ಅಂತ ಅನ್ಸುತ್ತೆ ಅಷ್ಟೇನೆ. ಬಟ್ ಪ್ರಮೋಷನಲ್ ಟಾಸ್ಕ್ ಅಂತ ಕೊಟ್ಟಾಗ ಆ ಒಂದು ಮಿಲ್ಕ್ ತುಂಬಾ ಒಂದು ಟಾಸ್ಕ್ ನಲ್ಲಿ ನೋಡಿ ಬೇಗನೆ ಕ್ವಿಕ್ ಆಗಿ ಫಿನಿಶ್ ಮಾಡ್ತಾರೆ. ಅಂಡ್ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಅಂತ ಬಂದಾಗ ಆ ಒಂದು ಗೇಮ್ ನ ಸಹ ಸಖತ್ತಾಗೇನೆ ಆಡ್ತಾರೆ. ಸೊ ಕೇವಲ ಮಾತಷ್ಟೇ ಅಲ್ಲ, ಆಟದಲ್ಲೂ ಸಹ ಇದ್ದಾರೆ. ಬಟ್ ಇಲ್ಲಿ ರಜತ್ ಅವರ ಪಾಯಿಂಟ್ ಆಫ್ ವ್ಯೂ ಏನಪ್ಪಾ ಅಂದ್ರೆ, ಮಾತಿನ ವಿಚಾರ ಇಲ್ಲ ಕಾಮಿಡಿ ವಿಚಾರ ಅಂತ ಬಂದಾಗ ಗಿಲ್ಲಿ ವಿರುದ್ಧವಾಗಿ ನಿಂತ್ಕೊಳ್ಳೋಕ್ಕಾಗಲ್ಲ, ನಾನು ಕಾಮಿಡಿ ಮಾಡೋಕ್ಕಾಗೋದಿಲ್ಲ, ಇಲ್ಲ ಕೌಂಟರ್ ಕೊಡೋಕ್ಕಾಗೋದಿಲ್ಲ, ಗೇಮ್ ನ ವಿಚಾರ ಅಂತ ತಗೊಂಡು ಆ ಒಂದು ಪಾಯಿಂಟ್ ಹಿಡ್ಕೊಂಡ್ ಬೇಕಾದ್ರೆ ನಾನು ಆಟ ಆಡಿಸ್ಬೋದು ಗಿಲ್ಲಿನ ಅಂತ ಇಲ್ಲಿ ರಜತ್ ಅವರ ಗೇಮ್ ಪ್ಲಾನ್ ಆಗಿರ್ಬೋದು. ಯಾಕೆಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಮಾತು ಗೇಮ್ ಎರಡೂ ಸಹ ಇರಬೇಕು. ಮನೆ ಒಳಗಡೆ ವ್ಯಕ್ತಿತ್ವನು ಇಂಪಾರ್ಟೆಂಟ್ ಆಗುತ್ತೆ, ಗಾರ್ಡನ್ ಏರಿಯಾದಲ್ಲಿ ಆಡುವಂತ ಆಟ ಸಹ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಒಂದು ವಿಚಾರದಲ್ಲಿ ನೀನ್ ಗೇಮೇ ಆಡಲ್ಲ, ಬರೀ ಮಾತು ಮಾತು ಅಂದಾಗ ಎಲ್ಲೋ ಒಂದ್ ಕಡೆ ಆ ಜನಗಳ ಮೈಂಡ್ಗೆ ಅದು ತುಂಬ್ದಂಗ ಆಗುತ್ತೆ. ಹೌದಲ್ವಾ, ನಿಜ ಅಲ್ವಾ? ಬಿಗ್ ಬಾಸ್ ಮನೆ ಅಂದ್ರೆ ಗೇಮನ್ನು ಆಡ್ಬೇಕಲ್ಲ, ಇಲ್ಲಿ ಗಿಲ್ಲಿ ಅವ್ರು ಗೇಮ್ ಆಡ್ತಾ ಇಲ್ಲ ಅನ್ನೋ ಒಂದು ವಿಚಾರ ಸಹ ಜನಗಳ ಮೈಂಡ್ ಬರುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಜನಗಳ ಮೈಂಡ್ಗೆ ತುಂಬೋದಕ್ಕೆ ಪ್ರಯತ್ನ ಪಡ್ತಾರೆ ರಜತ್ ಅಂತ ಹೇಳ್ಬೋದು. ಕೇವಲ ಇಲ್ಲಿ ಪ್ರೋಮೋದಲ್ಲಿ ಅಷ್ಟೇ ಅಲ್ಲ, ಬೇಕಾದ್ರೆ ನಾಳಿನ ಎಪಿಸೋಡ್ ಇಂದ ನೀವು ನೋಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿ ವಿರುದ್ಧವಾಗಿ ಮಾತಾಡೋ ಮಾತೇನಪ್ಪ ಅಂದ್ರೆ ನೀನ್ ಗೇಮ್ ಆಡಲ್ಲ, ಗೇಮ್ ಅಲ್ಲಿ ಬಾ ತೋರಿಸ್ತೀನಿ ಅನ್ನೋ ತರ ಮಾತಾಡ್ತಾರೆ. ಸೊ ಈಗಾಗ್ಲೇ ಬಿಗ್ ಬಾಸ್ ಮನೆಗೆ ಮೊದಲನೇ ಬಾರಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದು ಫಸ್ಟ್ ದಿನ ಸಹ ಬೆಡ್ರೂಮ್ ಅಲ್ಲಿ ಆದಂತ ಕಾನ್ವರ್ಸೇಷನ್ ಸಹ ಇದಾನೆ. ಗೇಮ್ ನಲ್ಲಿ ತೋರಿಸ್ತೀನಿ ನಿಮ್ಗೆ, ಒಂದ್ಸಿ ಗೇಮ್ ನಲ್ಲಿ ಇಳಿ ಅಂತಾನೆ ಅಲ್ಲೂ ಸಹ ರಜತ್ ಅವ್ರು ಮಾತಾಡ್ತಾ ಇದ್ದು. ಸೊ ಮುಂದಿನ ದಿನಗಳಲ್ಲಿ ನಾಳೆಯಿಂದ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಇರುತ್ತೆ ಬಿಗ್ ಬಾಸ್ ಮನೆ ಅಂತ ಹೇಳ್ಬೋದು. ಎಕ್ಸ್ಪೆಕ್ಟ್ the unexpected twist ತರ ಈಗ ಬಿಗ್ ಬಾಸ್ ಅವ್ರು ಎರಡು ವೈಲ್ಡ್ ಕಾರ್ಡ್ ಎಂಟ್ರಿ ತಗೊಂಡ್ ಬಂದಿರೋದ್ರಿಂದ ಇದುವರೆಗೂ ನಡೆದಿರುವಂತ ಎಪಿಸೋಡ್ಸ್ ಅಲ್ಲಿ ಆಗಿರ್ಬೋದು, ಇಲ್ಲ ಅಂದ್ರೆ ಟೆಲಿಕಾಸ್ಟ್ ಅಲ್ಲಿ ನಮ್ಗೆಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರು ಗಿಲ್ಲಿ ಅವರು ಸಿಕ್ಕಾಪಟ್ಟೆ ಕಂಟೆಂಟ್ ನ ನಮ್ಗೆ ಕೊಟ್ಟಿದ್ರು ಅಂಡ್ ಸಿಕ್ಕಾಪಟ್ಟೆ ಸ್ಕ್ರೀನ್ ಸ್ಪೇಸಸ್ ಅವ್ರಿಗೇನೆ ಬರ್ತಾ ಇತ್ತು. ಸೊ ಈಗ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ವರ್ಸಸ್ ಚೈತ್ರ ಅಂಡ್ ರಜತ್ ವರ್ಸಸ್ ಗಿಲ್ಲಿ ಮುಂದಿನ ದಿನಗಳಲ್ಲಿ ನಮ್ಗೆ ಹೈಲೈಟ್ ಆಗಿ ಕಾಣಿಸುತ್ತೆ ಅಂತಾನೆ ಅನ್ಕೊಳ್ತಾ ಇದೀನಿ ನಾನು. ಯಾಕೆ ಅಂದ್ರೆ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೇಲಿ ಅಷ್ಟು ಈಸಿಯಾಗಿ ಯಾರನ್ನೂ ಸಹ ಅವ್ರ ವಿರುದ್ಧವಾಗಿ ಮಾತಾಡೋದಕ್ಕೆ ಬಿಡೋದಿಲ್ಲ. ಅವ್ರು ಸಿಕ್ಕಾಪಟ್ಟೆ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿನೇ ಇದೆ. ಎಷ್ಟೇ ಕಿಚ್ಚನ ಪಂಚಾಯತಿ ಕ್ಲಾಸ್ ಬಿದ್ರು ಸಹ ಅವರೆಲ್ಲೂ ಸಹ ಕುಗ್ಗೋದಿಲ್ಲ. ಸೊ ಈ ಒಂದು ವಿಚಾರದಲ್ಲಿ ಚೈತ್ರ ಅವ್ರ ಮೇಲೆ ಈಗಾಗ್ಲೇ ಅವ್ರಿಗೆ ಅಸಮಾಧಾನ ಇದೆ. ಏನೋ ಒಂದು ಏನು ಒಂದು ಶಿಲಾಬಾಲಿಕೆ ಇದರಲ್ಲಿ ತಲೆಯಲ್ಲಿ ಬುದ್ಧಿ ಇಲ್ಲ ಅನ್ನೋ ತರ ಒಂದು ಮಾತನ್ನ ಮಾತಾಡ್ಸಿದ್ರು. ಸೊ ಒಂದು ವಿಚಾರದಲ್ಲಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಚೈತ್ರ ಅವ್ರ ಮೇಲೆ ಸ್ವಲ್ಪ ಅಸಮಾಧಾನ ಇದೆ. ಸೊ ಮುಂದಿನ ದಿನಗಳಲ್ಲಿ ನಾಳೆಯಿಂದಾನೇ ಚೈತ್ರ ವಿರುದ್ಧವಾಗಿ ಅಶ್ವಿನಿ ಗೌಡ ಅವರು ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ತಾರೆ ಅಂತ ಹೇಳ್ಬೋದು. ಸೊ ಇದು ನಮ್ಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನಾಳೆಯಿಂದ ಎಪಿಸೋಡ್ಗಳು. ನಿಮ್ಮ ಅಭಿಪ್ರಾಯದ ಪ್ರಕಾರ ಈಗಾಗಲೇ ಬಿಗ್ ಬಾಸ್ ಮನೆಗೆ ಹೋಗಿರುವಂತಹ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಅವ್ರು ಹೈಲೈಟ್ ಆಗ್ತಾರೆ, ಇಲ್ಲ ಅಂದ್ರೆ ಅಶ್ವಿನಿ ಗೌಡ, ಇಲ್ಲ ಅಂದ್ರೆ ಗಿಲ್ಲಿ ಅವ್ರು ಹೈಲೈಟ್ ಆಗ್ತಾರೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಗಳು ಎಲ್ಲಾ ತರ ಎಲ್ಲರೂ ಸಹ ಯಾವ ರೀತಿ ರಿಯಾಕ್ಟ್ ಆಗ್ತಾರೆ ವೈಲ್ಡ್ ಕಾರ್ಡ್ ಎಂಟ್ರೀಸ್ಗೆ, ಯಾರು ಯಾರು ಪರ ನಿಂತ್ಕೊಳ್ತಾರೆ ಅಂತ ನೋಡ್ಬೇಕಾಗಿದೆ. ಸೊ ಇದು ಇವಾಗ ರಿಲೀಸ್ ಮಾಡುವಂತ ಪ್ರೋಮೋದಲ್ಲಿ ಇರುವಂತ ಇನ್ಫಾರ್ಮೇಶನ್. ನನ್ನ ಒಂದು ಚಾನಲ್ಗೆ twenty four into seven live ಅಪ್ಡೇಟ್ಸ್ಗೋಸ್ಕರ ಆಗಿರ್ಬೋದು, ಪ್ರೋಮೋ ಅಪ್ಡೇಟ್ಸ್ಗೋಸ್ಕರ ಆಗಿರ್ಬೋದು, ರಿವ್ಯೂಗೋಸ್ಕರ ಆಗಿರ್ಬೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.